Sringeri Mutt Administrator and C E O Guru Seva Nirata Shri P A Murali is going to offer this at the lotus feet of the Jagadgurus on behalf of all devotees.
ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಸದಾತ್ಮಧ್ಯಾನನಿರತಂ ವಿಷಯೇಭ್ಯಃ ಪರಾಂಗ್ಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀ. ಶ್ರೀಮತ್ ಪರಮಹಂಸೇತ್ಯಾದಿ ಸಮಸ್ತ ಬಿರುದಾವಳಿ ವಿರಾಜಮಾನರಾದ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರ ಅನಂತ ಶ್ರೀ ವಿಭೂಷಿತ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಸನ್ಯಾಸಾಶ್ರಮ ಸ್ವೀಕಾರ ಸುವರ್ಣ ಮಹೋತ್ಸವದ ಸುಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲರೂ ಜಗದ್ಗುರು ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಈ ಸುವರ್ಣಮಾಲೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಸುವರ್ಣಮಾಲೆಯು ಜಗದ್ಗುರು ಪ್ರಾತಸ್ಮರಣೀಯರು ಜೀವನ್ಮುಕ್ತ ಯತಿವರೇಣ್ಯರೂ ಆದ ಜಗದ್ಗುರು ಶ್ರೀಮತ್ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಅಷ್ಟೋತ್ತರ ಶತನಾಮಾವಳಿಯನ್ನು ಒಳಗೊಂಡಿದ್ದು, ಇಂತಹ ಸುವರ್ಣ ಅಷ್ಟೋತ್ತರ ಶತನಾಮಾವಳಿಯ ಮಾಲೆಯನ್ನ ಜಗದ್ಗುರು ಮಹಾಸ್ವಾಮಿಗಳವರು ನಾಳೆಯ ದಿನ ಜಗದ್ಗುರು ಶ್ರೀಮತ್ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಆರಾಧನೆಯ ಸಂದರ್ಭದಲ್ಲಿ ಜಗದ್ಗುರು ಮಹಾಸ್ವಾಮಿಗಳವರಿಗೆ ಸಮರ್ಪಿಸಿ ನಮ್ಮೆಲ್ಲರನ್ನೂ ಆಶೀರ್ವದಿಸಬೇಕೆಂದು ಭಕ್ತಾದಿಗಳೆಲ್ಲರ ಪರವಾಗಿ ಶ್ರೀಮಠೆಯ ಆಡಳಿತಾಧಿಕಾರಿಗಳಾದ ಗುರುಸೇವಾ ನಿರತ ಶ್ರೀ ಪಿ ಎ ಮುರಳಿಯವರು ಈ ಸುವರ್ಣಮಾಲೆಯನ್ನ ಜಗದ್ಗುರು ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಸಮರ್ಪಿಸುತ್ತಿದ್ದಾರೆ.
ಸದಾತ್ಮಧ್ಯಾನನಿರತಂ ವಿಷಯೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಸಂತು ನಮಾಂಸಿ ಸಹಸ್ರಂ ಶ್ರೀಮದ್ಭ್ಯಶ್ಚಂದ್ರಶೇಖರ ಗುರುಭ್ಯಃ ಯೇಷಾಂ ವದಯೇ ವದನೆ ಹೃದಯೇ ನಾಮನಿ ಪೂತೆ ಚ ಭಾರತೀ ಲಸತಿ.
ಸ್ವಾಮಿ ಮಹಾರಾಜ ಕಿ ಶ್ರೀ ಶ್ರೀ ಭಾರತೀ ತೀರ್ಥ ಸ್ವಾಮಿ ಮಹಾರಾಜ ಕಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿ ಮಹಾರಾಜ ಕಿ.
ಜೈ. ಜೈ. ಜೈ.
எல்லாரும் க்ஷேமமாக இருக்கணும். நிறைய நிறைய பேர் இதுக்கு சேவை பண்ணியிருக்கா. அவ எல்லாரும் க்ஷேமமாக இருக்கணும். பரிபூர்ணமாக ஆசீர்வாதம் பண்ணணும். ரொம்ப அழகாக வந்திருக்கு.
ಎಲ್ಲ ಹಿಂದಿಟ್ಕೊಂಡ್ಬಿಡಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.